Audio Jungle.
ನಗರದ ಕಟ್ಟಿನಕೆರೆ ಮಾರುಕಟ್ಟೆಯ ಒಳಗಿರುವ ದಿನಸಿ ಅಂಗಡಿಯೊಂದರಲ್ಲಿ ಯಾರೋ ಕಳ್ಳರು ಬೀಗ ಒಡೆದು ಒಳಗಿದ್ದ ಒಂದು ಲಕ್ಷದ ಐವತ್ತು ಸಾವಿರ ನಗದು ಕಳ್ಳತನ ಮಾಡಿರುವ ಘಟನೆ ನಿನ್ನೆ ರಾತ್ರಿ ನಡೆದು ಬೆಳಗ್ಗೆ ತಿಳಿದು ಬಂದಿದೆ. ಸಂಗಾತಿ ಪ್ರಾವಿಷನ್ ಸ್ಟೋರ್ನಲ್ಲಿ ಈ ಘಟನೆ ನಡೆದಿರುವುದು ನಿನ್ನೆ ಸಂಜೆ ವ್ಯಾಪಾರ ಎಲ್ಲ ಮುಗಿದ ನಂತರ ಬೀಗ ಹಾಕಿಕೊಂಡು ಮನೆಗೆ ತೆರಳಿದ್ದ ವೇಳೆ ಕೈಚಳಕ ತೋರಿಸಿರುವ ಕಳ್ಳರು ಲಕ್ಷಾಂತರ ರೂಪಾಯಿ ಹಣ ಕಳ್ಳತನ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಈ ಬಗ್ಗೆ ಅಂಗಡಿ ಮಾಲೀಕ ವೆಂಕಟೇಶ್ ಮಾತನಾಡಿ, ನಿನ್ನೆ ಮಂಗಳವಾರದಂದು ಎಂದಿನಂತೆ ಅಂಗಡಿ ವ್ಯಾಪಾರ ಮುಗಿದ ನಂತರ ರಾತ್ರಿ ಒಂಬತ್ತು ಗಂಟೆಗೆ ಮನೆಗೆ ತೆರಳಿದ್ದು, ಬೆಳಿಗ್ಗೆ ಎಂದಿನಂತೆ ಏಳು ಗಂಟೆಗೆ ಬಂದು ನೋಡಲಾಗಿದೆ. ಅಂಗಡಿಯ ಒಂದು ಬದಿಯ ಬೀಗ ಒಡೆದಿರುವುದು ಕಂಡು ಬಂದಿದೆ. ಒಳಗೆ ನೋಡಿದರೆ ಒಂದು ಲಕ್ಷದ ಐವತ್ತು ಸಾವಿರ ರು ಹಣ ಕಳ್ಳತನ ಮಾಡಿರುವುದು ಬೆಳಕಿಗೆ ಬಂದಿದೆ. ಈ ಹಿಂದೆ ಯಾವತ್ತೂ ಈ ರೀತಿಯ ಘಟನೆ ನಡೆದಿರಲಿಲ್ಲ. ಇದೇ ಮೊದಲ ಬಾರಿಗೆ ಈ ರೀತಿಯ ಘಟನೆ ನಡೆದಿದ್ದು, ಈ ಬಗ್ಗೆ ಈಗಾಗಲೇ ಹಾಸನ ನಗರ ಠಾಣೆಗೆ ದೂರು ನೀಡಲಾಗಿದ್ದು, ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಎಂದರು.
ಎಸ್ ಆರ್ ವೆಂಕಟೇಶ್ ಅಂತ ಹೇಳ್ಬಿಟ್ಟು ರಾತ್ರಿ ಒಂಬತ್ತು ಗಂಟೆಯಲ್ಲಿ ಬಾಗಿಲು ಹಾಕೊಂಡು ಹೋಗಿದ್ವಿ.
ಬೀಗ
ಬೆಳಿಗ್ಗೆ ಬೀಗ ಹಾಕೊಂಡು ಹೋಗಿದ್ವಿ. ಬೆಳಿಗ್ಗೆ ಏಳುವರೆ ಬರ್ ಬರೋದ್ರೊಳಗಡೆ ಈ ಬೀಗ ಹೊಡೆದ್ಬಿಟ್ಟು ಕ್ಯಾಶ್ನ ಒಂದು ಸೈಡು ಬೀಗ ಹೊಡೆದ್ಬಿಟ್ಟು ಕ್ಯಾಶ್ನ ತೊಗೊಂಡೋಗಿದ್ದಾರೆ.
ಒಂದು ಸೈಡ್
ಮತ್ತು ಬೀಗ ಸಮೇತ
ಬೀಗ ಸಮೇತ
ತಡೀರಿ ಸರ್, ಮಾತಾಡಿ.
ಬೀಗ ಸಮೇತ ಎತ್ಕೊಂಡು ಹೋಗಿದ್ದಾರೆ. ಕ್ಯಾಶ್ ಮಾತ್ರ ಹೋಗಿದೆ, ಇನ್ನೇನು ಹೋಗಿಲ್ಲ. ಒಂದೂವರೆ ಲಕ್ಷ ಕ್ಯಾಶ್ ಹೋಗಿದೆ, ಕ್ಯಾಶ್ ಹೋಗಿದೆ.
ಅಂದಾಜು.
ಬೆಳಗಿನ್ಸಿ ಏನೂ ತಗೊಂಡೋಗಿಲ್ಲ, ಬರೀ ದುಡ್ಡು ಮಾತ್ರ ಒಂದೂವರೆ ಲಕ್ಷ ರೂಪಾಯಿ ಹೋಗಿದೆ.
ಬೆಳಗ್ಗೆ ಎಷ್ಟೊತ್ತಿಗೆ ಬಂದು ನೋಡಿದ್ರಿ ನೀವು?
ಬೆಳಿಗ್ಗೆ ಏಳುವರೆಗೆ ಬಂದ್ವಿ ನಾವು.
ನೀವೇ ಫಸ್ಟಾ?
ಹಾಂ, ಯಾವಾಗಲೂ ಏಳುವರೆಗೆ ಬರೋದು ನಾವು. ಏಳುವರೆಗೆ ಬಂದು ನೋಡಿದಾಗ ಆ ಕಡೆದು ಎರಡು ಬೀಗ ಇರಲಿಲ್ಲ. ನನಗೆ ಅನುಮಾನ ಬಂದು ಕಂಪ್ಲೇಂಟ್ ಮಾಡಿದೆ ಪೊಲೀಸ್ನವ್ರಿಗೆ.
ಕ ಯಾವ ಸ್ಟೇಷನಿಗೆ ಕೊಟ್ಟಿದ್ದೆ?
ಇಲ್ಲಿ ಸಿಟಿ ಸ್ಟೇಷನ್ನು ಸಿಟಿ ಸ್ಟೇಷನಿಗೆ ಕೊಟ್ಟಿದ್ವಿ. ಅವ್ರು ಬಂದಿದ್ದಾರೆ, ಬ ಬಂದು ಈಗ ಚೆಕ್ ಮಾಡ್ತಾಯಿದ್ದಾರೆ.
ಓಕೆ.
ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ನಿರ್ದೇಶಕ ಮೋಹನ್ ಕುಮಾರ್ ಮಾತನಾಡಿ, ಕಟ್ಟಿನಕೆರೆ ಮಾರುಕಟ್ಟೆಯಲ್ಲಿ ಸಾಮಾನ್ಯವಾಗಿ ಕಳ್ಳತನ ಪ್ರಕರಣಗಳು ಕಡಿಮೆ, ಆದರೆ ಈ ಅಹಿತಕರ ಘಟನೆ ನಡೆದಿರುವುದು ಬೇಸರ ತಂದಿದೆ. ಎಂದಿನಂತೆ ನಿನ್ನೆ ರಾತ್ರಿಯೂ ಸುಮಾರು ಒಂದು ಗಂಟೆಗೆ ಪೊಲೀಸ್ ಬೀಟ್ ನಡೆದಿದೆ ಎಂದು ಅಕ್ಕಪಕ್ಕದವರು ಮಾಹಿತಿ ನೀಡಿದ್ದಾರೆ ಎಂದರು. ಅಂಗಡಿಯಲ್ಲಿ ಇನ್ನಿತರ ಬೆಲೆ ಬಾಳುವ ವಸ್ತುಗಳು ಇದ್ದರೂ ಅವುಗಳನ್ನೆಲ್ಲ ಬಿಟ್ಟು ಕೇವಲ ಹಣವನ್ನು ಮಾತ್ರ ಕಳ್ಳತನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸ್ ಇಲಾಖೆ ಮುಂಜಾಗ್ರತಾ ಕ್ರಮ ವಹಿಸಬೇಕು. ಜೊತೆಗೆ ಪ್ರತಿ ಅಂಗಡಿ ಮಾಲೀಕರು ಕೂಡ ತಮ್ಮ ಅಂಗಡಿಯಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ಮಾಮೂಲಿ ಅಂತ ನಿನ್ನೆ ಬೀಗ ಹಾಕಿ ಮಾಮೂಲಿ ಎಂಟೂವರೆ ಒಂಬತ್ತು ಗಂಟೆಗೆ ಹೋಗ್ತಾರೆ. ರಾತ್ರಿ ಏನು ರಾತ್ರಿ ಇಲ್ಲಿ ಪೊಲೀಸ್ ಪಂಚಿಂಗು ಒಂದು ಗಂಟೆಗೇನೋ ಆಗುತ್ತಂತೆ. ಮೋಸ್ಟ್ಲಿ ಒಂದು ಗಂಟೆ ಮೇಲೆ ಆಗಿರ್ಬೋದು ಅಷ್ಟೇ, ಅದಕ್ಕಿಂತ ಮಧ್ಯದಲ್ಲಿ ಆಗಿಲ್ಲ. ಬೇರೆ ಏನು ವಸ್ತುಗಳೇನು ತಗೊಂಡೋಗಿಲ್ಲ, ಬಟ್ ಕ್ಯಾಶ್ ಮಾತ್ರ ತಗೊಂಡೋಗಿದ್ದಾರೆ. ಕ್ಯಾಶ್ ಅಂದರೆ ಬೇರೆ ದಿವಸ ಇಷ್ಟೊಂದು ಕ್ಯಾಶ್ ಇರ್ತಿರಲಿಲ್ಲ. ಮಾಮೂಲಿ ದಿನಸಿ ಅಂಗಡಿಯವ್ರದ್ದೆಲ್ಲ ಬುಧವಾರ ದಿವಸ ಪೇಮೆಂಟ್ ಇರುತ್ತೆ, ಬೇರೆಯವ್ರಿಗೆ ನಾವೇ ತಂದಿರುತ್ತೆ ಬೇರೆಯವ್ರಿಗೆ ಕೊಡೋಕ್ಕೆ ಅಂತ. ಆ ಉದ್ದೇಶಕ್ಕಾಗಿ ಇವತ್ತು ಮಾತ್ರ ಕ್ಯಾಶ್ ಜಾಸ್ತಿ ಇತ್ತು ಅಷ್ಟೇ, ಇಲ್ಲದೇ ಅಷ್ಟೊಂದು ಕ್ಯಾಶ್ ಇರ್ತಿರಲಿಲ್ಲ.
ಮತ್ತು ಈ ಕಂಪ್ಲೇಂಟ್ ಮಾಡೋ ಉದ್ದೇಶ ಏನಂದ್ರೂ ಮತ್ತು ಬೇರೆ ಮತ್ತೆ ಇದು ಮುಂದುವರಿಬಾರ್ದು ಮಾರ್ಕೆಟಲ್ಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಕಂಪ್ಲೇಂಟ್ ಮಾಡಿ ಮತ್ತು ಬೇರೆಯವ್ರಿಗೆ ಮತ್ತೆ ಇದೇ ರೀತಿ ಮುಂದುವರಿಬಾರ್ದು ಅನ್ನೋ ನಮ್ಮ ಉದ್ದೇಶ. ಅದಕ್ಕೋಸ್ಕರ ಈಗ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಮಾಡಿದ್ವಿ, ಬಂದು ಎನ್ಕ್ವೈರಿ ಮಾಡ್ತಾಯಿದ್ವಿ, ಸಿ ಸಿ ಕ್ಯಾಮ್ರೆಲ್ಲ ಚೆಕ್ ಮಾಡ್ತೀವಿ ಅಂತ ಹೇಳ್ತಾಯಿದ್ವಿ.
ಏನು
ಪಕ್ಕ ಬೇರೆ ಮುಂದ್ಗಡೆ ಇದೆ ಮೇ ಸರ್, ಆ ಕಡೆ ಈ ಕಡೆ ಎಲ್ಲ ಇದೆ, ಅದು ಚೆಕ್ ಮಾಡಬೇಕಷ್ಟೆ.
ನಿಮ್ಮ ಹೆಸರು?
ಮೋಹನ್ ಕುಮಾರ್ ಅಂತ. ಅಲ್ಲಿ ಈ ಥರ ದೃಷ್ಟಿಯಿಂದ ಅಂಗಡಿಯವ್ರು ಹಾಕಿಸ್ಕೊಳೋದು ಒಳ್ಳೇದು. ಸಿ ಸಿ ಕ್ಯಾಮ್ರಾ ಇಷ್ಟೆಲ್ಲ ವ್ಯವಹಾರ ಮಾಡ್ತಾರೆ, ಇಷ್ಟು ತಕ್ಕ ಒಂದು ಸಿ ಸಿ ಕ್ಯಾಮ್ರಾ ಹಾಕ್ಸ್ಕೊಂಡಿಲ್ಲ ಅಂದರೆ ಹಾಕಿಸ್ಬೇಕು ಅಕ್ಕಪಕ್ಕದವ್ರಿಗೆಲ್ಲ. ಹಾಂ, ಹಾಕಿಸ್ಬೇಕು. ಹಾಕಿಸ್ಕೊಂಡ್ರೆ ಅವ್ರಿಗೂ ಸೇಫ್ಟಿ, ಬೇರೆಯವ್ರಿಗೂ ಸೇಫ್ಟಿ.
ಹ್ಞೂ, ಸರಿ.
Srinivas, T V forty six Malenadu news, Hassan.